ದೇವರು ಮೋಶೆಯ ಮುಖಾಂತರ ಧರ್ಮಶಾಸ್ತ್ರವನ್ನು ಮತ್ತು ನ್ಯಾಯಪ್ರಮಾಣವನ್ನು ಕೊಟ್ಟದ್ದರ ಉದ್ದೇಶ ಯಾವುದು ಪಾಪ, ಯಾವುದು ಸರಿ, ತಪ್ಪು ಎಂಬುದನ್ನು ತಿಳಿದುಕೊಳ್ಳುವುದಕ್ಕಾಗಿ. ಆದರೆ ಅದರಿಂದ ಪಾಪದ ಬಿಡುಗಡೆ ಸಾಧ್ಯವಿರಲಿಲ್ಲ. ಹೇಗೆ ಜ್ವರ ಬಂದ ವ್ಯಕ್ತಿಗೆ ಥರ್ಮಾಮೀಟರನ್ನು ಉಪಯೋಗಿಸುವುದರ ಮೂಲಕ ಜ್ವರ ಎಷ್ಟಿದೆ ಅಥವಾ ಈ ವ್ಯಕ್ತಿ ಅನಾರೋಗ್ಯದಲ್ಲಿದ್ದಾನೋ ಎಂಬುದನ್ನು ತಿಳಿದುಕೊಳ್ಳುತ್ತೇವೆಯೋ, ಹಾಗೆಯೇ ಧರ್ಮಶಾಸ್ತ್ರವು ಕೂಡ ನಮ್ಮ ಪಾಪವನ್ನು ತೋರಿಸುತ್ತಿತ್ತು. ಥರ್ಮಾಮೀಟರ್ಗೆ ಹೇಗೆ ಜ್ವರವನ್ನು ವಾಸಿ ಮಾಡಲು ಸಾಧ್ಯವಿಲ್ಲವೋ ಹಾಗೆಯೇ ಧರ್ಮಶಾಸ್ತ್ರಕ್ಕೆ ವಿಧೇಯರಾಗುವುದರಿಂದ ಪಾಪದಿಂದ ಬಿಡುಗಡೆ ಸಾಧ್ಯವಾಗುತ್ತಿರಲಿಲ್ಲ. ಧರ್ಮಗ್ರಂಥದೊಳಗೆ ಬರೆದಿರುವವುಗಳನ್ನೆಲ್ಲ ನಿತ್ಯವೂ ಕೈಗೊಳ್ಳದಿರುವ ಪ್ರತಿಯೊಬ್ಬನೂ ಶಾಪಗ್ರಸ್ತನೆಂದು ಶಾಸ್ತ್ರದಲ್ಲಿ ಬರೆದಿದೆ. ಇದಲ್ಲದೆ ಕರ್ಮ ಮಾರ್ಗದಿಂದ ಯಾವನೂ ದೇವರ ಸನ್ನಿಧಾನದಲ್ಲಿ ನೀತಿವಂತನಾಗುವುದಿಲ್ಲವೆಂದು ಸ್ಪಷ್ಟವಾಗಿ ಬರೆದಿದೆ. ಕ್ರಿಸ್ತನ ಮೇಲಿನ ನಂಬಿಕೆಯಿಂದ ನಾವು ನೀತಿವಂತರಾಗುತ್ತೇವೆ ಹೊರತು ನೇಮನಿಷ್ಠೆಗಳನ್ನು ಅನುಸರಿಸಿ ನಡೆಯುವುದರಿಂದಲ್ಲ ಎಂದು ಪೌಲ ಪತ್ರಿಕೆಯಲ್ಲಿ ಬರೆಯುತ್ತಾನೆ. ಧರ್ಮಶಾಸ್ತ್ರಕ್ಕೆ ಪಾಪದಿಂದಲೂ ಶಾಪದಿಂದಲೂ ನಮ್ಮನ್ನು ಬಿಡಿಸಲು ಸಾಧ್ಯವಾಗಲಿಲ್ಲ. ಆದರೆ ಯೇಸು ಕ್ರಿಸ್ತನ ಕೃಪೆಯಿಂದಲೂ ಸತ್ಯದಿಂದಲೂ ನಾವು ಬಿಡುಗಡೆ ಹೊಂದಿದ್ದೇವೆ. ಧರ್ಮಶಾಸ್ತ್ರವನ್ನು ನೇಮಿಸಿದ್ದು ದೇವರೇ. ಮನುಷ್ಯನು ಪ್ರಾಣಿಗಳಂತೆ ಬದುಕದೆ ಪಾಪ ಪುಣ್ಯ, ಸರಿ ತಪ್ಪುಗಳ ತಿಳುವಳಿಕೆಯಲ್ಲಿ ಬದುಕಬೇಕೆಂದು ಅದನ್ನು ಕೊಟ್ಟನು. ಆದರೆ ಮನುಷ್ಯನು ಧರ್ಮಶಾಸ್ತ್ರದಲ್ಲಿರುವುದನ್ನೆಲ್ಲ ಕೈಗೊಂಡು ನಡೆಯಲು ವಿಫಲನಾದಾಗ ಆ ಧರ್ಮಶಾಸ್ತ್ರವನ್ನು ನೆರವೇರಿಸಿ ಆ ಧರ್ಮಶಾಸ್ತ್ರದೊಳಗಿನ ಶಾಪದಿಂದಲೂ ಪಾಪದಿಂದಲೂ ನಮ್ಮನ್ನು ಬಿಡಿಸುವುದಕ್ಕಾಗಿ ಒಬ್ಬ ರಕ್ಷಕನ ನಿರೀಕ್ಷೆಯನ್ನು ಹುಟ್ಟಿಸಿತು. ಅದೇ ಯೇಸು ಕ್ರಿಸ್ತನು. ಮೋಶೆಯ ಮುಖಾಂತರ ಧರ್ಮಶಾಸ್ತ್ರವು ಕೊಡಲ್ಪಟ್ಟರೆ ಯೇಸು ಕ್ರಿಸ್ತನ ಮೂಲಕ ಕೃಪೆಯೂ ಸತ್ಯತೆಯೂ ಕೊಡಲ್ಪಟ್ಟಿತು. ಇಂದು ಕ್ರಿಸ್ತನೆಂಬ ಒಬ್ಬ ಪುರುಷನ ಮೇಲೆ ನಂಬಿಕೆ ಇಡುವುದರ ಮೂಲಕ ನಮ್ಮೆಲ್ಲ ಪಾಪಗಳು ಶಾಪಗಳಿಗೂ ಅಂತ್ಯವಾಗಿ ಕ್ರಿಸ್ತನ ಮೂಲಕ ನೀತಿವಂತರೆಂದು ಕರೆಯಲ್ಪಟ್ಟೆವು. ಧರ್ಮಶಾಸ್ತ್ರವು ನಾವು ದೇವರಿಗಾಗಿ ಮಾಡಬೇಕಾಗಿದ್ದಂಥದನ್ನು ತಿಳಿಸಿದರೆ, ಕೃಪೆಯು ಸತ್ಯತೆಯು ಕ್ರಿಸ್ತನು ನಮಗೋಸ್ಕರ ಮಾಡಿ ಮುಗಿಸಿದ್ದೆಲ್ಲವನ್ನೂ ತಿಳಿಸುತ್ತದೆ. ನೀವು ಕೃಪೆಯಿಂದಲೇ ನಂಬಿಕೆಯ ಮೂಲಕ ರಕ್ಷಣೆ ಹೊಂದಿದ್ದರೆ ಸ್ವನೀತಿ ಸ್ವಕರ್ಮಗಳನ್ನು ಬಿಟ್ಟು ಕ್ರಿಸ್ತನನ್ನೇ ಎಲ್ಲ ವಿಷಯಗಳಲ್ಲಿಯೂ ಆತುಕೊಳ್ಳಿ. ಆತನೇ ನಿಮಗೆ ಜಯ ಕೊಡುವನು. ಆಮೇನ್.